ಸೊ ಡೋನರ್ ಎಗ್ ಐವಿಎಫ್ನ ನಾವು ಯಾವ ರೀತಿಯಾಗಿ ಮಾಡ್ತೀವಿ? ಸೊ ನಮಗೆ ಅವ್ರಿಗೆ ಬೇಕಾಗೇ ಆಗಿದೆ ಡೋನರ್ ಎಗ್ಸ್ ಅಂತ ಹೇಳಿದಾಗ ನಾವು ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ಮತ್ತು ಡೋನರ್ ಈ ಬ್ಯಾಂಕ್ ಏನಿರುತ್ತೆ, ART bank ಅವ್ರಿಗೆ ನಾವು ಇಂಟಿಮೇಟ್ ಮಾಡ್ತೀವಿ. ಮತ್ತು ಅವ್ರಿಗೆ ತಕ್ಕನಾದ ಡೋನರ್ ಸಿಕ್ಕಾಗ ಸೊ ಆ ಡೋನರ್ ನಾವು ಸ್ಟಿಮ್ಯುಲೇಷನ್ ಎಲ್ಲ ಮಾಡಿಬಿಟ್ಟು ಅವ್ರದ್ದು ಬ್ಲಡ್ ರಿಪೋರ್ಟ್ಸು ಮತ್ತು ಎಲ್ಲ ನಾರ್ಮಲಾಗಿ ಇದ್ದ ಮೇಲೆ ನಾವು ಅವರ ಸ್ಟಿಮ್ಯುಲೇಷನ್ ಮಾಡಿಕೊಂಡು ಅವರ ಎಗ್ಸ್ನ ನಾವು ರಿಟ್ರೈವ್ ಮಾಡಿಬಿಟ್ಟು ಅದರಲ್ಲಿ 7 ಎಗ್ ಮಾತ್ರ ನಾವು ರಿಟ್ರೈವ್ ಮಾಡಲಿಕ್ಕೆ ಸಾಧ್ಯ. ಮತ್ತು ಈ ಅವರ ಹಸ್ಬೆಂಡ್ ಸ್ಪರ್ಮ್ಸು ಅಥವಾ ಡೋನರ್ ಸ್ಪರ್ಮ್ಸ್ ಯಾವುದು ಅವ್ರಿಗೆ ನೆಸೆಸಿಟಿ ಇದೆಯೋ ಅದರ ಪ್ರಕಾರ ಅದನ್ನು ಎಂಬ್ರಿಯೋಸ್ನ ನಾವು ಫಾರ್ಮ್ ಮಾಡಿಬಿಟ್ಟು ಅದನ್ನು ಫ್ರೀಸಿಂಗ್ ಮಾಡಬೇಕಾಗತ್ತೆ. ಸೊ ಈ ಡೋನರ್ ಎಗ್ ಅನ್ನೋದು ನಾವು ಬ್ಯಾಂಕಿಂದನೇ ನಾವು ತೊಗೋಬೇಕಾಗತ್ತೆ. ಸೊ ಡೋನರ್ಸ್ ನಾವು ಸ್ಕ್ರೀನಿಂಗ್ ಕೂಡ ನಾವು ಕರೆಕ್ಟಾಗಿ ಮಾಡಬೇಕಾಗತ್ತೆ. ಇಂಥ ಟೈಮ್ನಲ್ಲಿ ತುಂಬಾ ಈ ಲೀಗಲು ಮತ್ತು ಪೇಪರ್ ವರ್ಕು ಹಾಗೆಯೇ ಎಲ್ಲ ಥರದ್ದು ನಾವು ಕೇರ್ ತೊಗೊಂಡು ಮಾಡ್ತೀವಿ.